ಅವನಿಗೆ ಮೂವತ್ತು ನಲವತ್ತು ನಿವೇಶನ, ಇಪ್ಪತ್ತು ಮೂವತ್ತ, ಇಲ್ಲ ಸರ್ಕಾರಿ ಜಾಗ, ಇಲ್ಲ ಜಾಗ ಓನರ್ ಇದ್ರೆ ಒಂದ್ ಎಕರೆನಾ ಎರಡು ಎಕರೆನಾ ಆರ್ ಟಿ ಸಿ ಇದ್ರೆ ಅದರಲ್ಲಿ ಪೌತಿ ಖಾತಾಗೆ ಅರ್ಜಿ ಹಾಕೊಳ್ತಾರೆ. ಪೌತಿ ಖಾತಾಗೆ ಕೆಲವು ದಾಖಲಾತಿಗಳು ಬೇಕಾಗತ್ತೆ. ಅವರು ವಂಶವೃಕ್ಷನ ಇಲ್ಲ ಅವರೆಲ್ಲಾದ್ರೂ ಅವರಿಬ್ಬರು ಎಲ್ಲರ ಮಧ್ಯೆ ತೀರ್ಮಾನಗಳನ್ನು ಅವ್ರು ಮಾಡ್ಕೊಂಡಿದ್ರೆ ಈಗಂತೂ ರಿಜಿಸ್ಟರ್ ಆಗಿರ್ಲೇಬೇಕು. ಈಗ ಪೌತಿ ಖಾತಾ ಅವೆಲ್ಲ ಮಾಡಬೇಕು ನೇರವಾಗಿ ಅಂದ್ರೆ ರಿಜಿಸ್ಟರ್ ಆಗ್ಲೇಬೇಕು. ಮೊದಲೆಲ್ಲ ಪಾರಿಕತ್ತು, ಪಂಚಾಯತಿ ಪಾರಿಕತ್ತು ಅವರವರೇ ಮಾಡ್ಕೊಳ್ತಾ ಇದ್ರು, ಮಾಡ್ತಾ ಇದ್ರು. ಈಗ ನನಗೆ ಬೇಜಾರಾಗಿದೆ ಯಾಕೆ ಅಂದ್ರೆ ಆ ಮಹಾಶಯ ಪೌತಿ ಖಾತಾಗೆ ಅರ್ಜಿ ಕೊಟ್ಟಿದ್ರೆ ಅದಕ್ಕೆ ಏನ್ ಬೇಕು ಹೇಳಿ, ನಿಮ್ಗೆ ವಂಶವೃಕ್ಷ ಕೊಡಿ, ನಿಮ್ಗೆ ಓನರು ನೀವು ಅವ್ರ ಮಗಳು ಅನ್ಲಿಕ್ಕೇನು ಮಗ ಅನ್ಲಿಕ್ಕೇನು ಕಾರಣ ಕೊಡಿ, ಬೇರೆ ಏನ ಕೇಳಿ. ಪಕ್ಕದ ಯಾರೋ ಅಲ್ಲಿ ರಸ್ತೆ ಇದೆ ಅಂತ ಅರ್ಜಿ ಕೊಟ್ರೆ ನೀವು ರಿಫ್ಯೂಸ್ ಮಾಡಕ್ ಬರ್ತದ. ಇಷ್ಟು ಜನ ಪಿ ಡಿ ಒಗಳಿದ್ದೀರಾ, ಪಿ ಡಿ ಒಗಳು ಎಷ್ಟು ಜನ ಇದ್ದೀರಾ? ಕೈ ಎತ್ತಿ. ಯಾರಾದ್ರೂ ಒಬ್ರು ಹೇಳಕ್ಕಾಗುತ್ತಾ ಅರ್ಜಿ ಕೊಟ್ರೆ ನೀವು ನಿಲ್ಲಿಸ್ತೀರಾ? ಇದ್ರೆ ಹೇಳ್ಬಿಡಿ. ಪೋತಿ ಖಾತಾಗೂ ಖಾತಾಂಗ ಇನ್ನೊಬ್ರಿಗೆ ಅವ್ರಿಗೆ ಹಕ್ಕುದಾರರಿಗೆ ಮಾಡೋಕ್ಕೂ ಯಾರೋ ಮಧ್ಯದವನು ಅರ್ಜಿ ಕೊಡೋದಕ್ಕೂ ಸಂಬಂಧ ಏನು? ಇದ್ರೆ ಅವನು ಅರ್ಜಿ ಕೊಟ್ಕೊಳ್ಳಿ, ಆಮೇಲೂ ಅರ್ಜಿ ಕೊಡ್ಬೋದು, ಖಾತಾ ಆದ್ಮೇಲೆ ಅರ್ಜಿ ಕೊಡ್ಬೋದಲ್ಲ ಅವನು, ರಸ್ತೆ ಇದೆ ಅಂತ. ನಿಯಮಗಳು ಇಲ್ಲದೆ ಇರೋವನ್ನ ಕಾರಣಗಳನ್ನ ಹುಡುಕ್ತೀರಾ. ಕಾರಣ ನಾನು ಪ್ರತಿ ಎಲ್ಲ ಕಡೆ ಹೇಳ್ತಾ ಇದ್ದೀನಿ, ಅದರಲ್ಲೂ ನಮ್ಮ ಅಧಿಕಾರಿಗಳು ಮಾಡದೇ ಇರೋಕ್ಕೆ ಕಾರಣಗಳನ್ನ ಹುಡುಕ್ತೀರ, ನೀವೇ ಹುಡುಕೊಳ್ಳೋದು. ಕೆಲವರು ಕೇಸ್ ಹಾಕ್ಸ್ತೀರ ಹೋಗಿ ಅವ್ನಿಗೆ ಆಪೋಸಿಟ್ ನೋಡಿದ್ದೀನಿ ನಾನು. ಯಾಕೆ ಇಷ್ಟೊಂದು ಜಿದ್ದು ಯಾಕೆ? ಏನ್ ನೀವೇನ್ ಗೂಟ ಹೊಡ್ಕೊಂಡಿರ್ತೀರಾ? ನೀವು ರಿಟೈರ್ಡ್ ಆಗ್ತೀರಾ? ಇಲ್ಲ, ನೀವು ನಾನು ಗಡ್ಸಾಗಿ ನೀವು ನೀವು ಗಟ್ಟಿತನ ಇರಬೇಕು, ನೀವು ರೈಟಿಂಗಲ್ಲಿ ಕೊಡಬೇಕು, ನಾನು ಮಾಡಲ್ಲ, ಈ ಕಾರಣಕ್ಕೋಸ್ಕರ ನಾನು ಮಾಡಕ್ ಬರಲ್ಲ, ಅಷ್ಟು ನಾಲೆಡ್ಜ್ ಯಾರು ನಿಮ್ಮಲ್ಲಿ ಇರಬೇಕು. ಇದರ ಅದು ಮಾಡಲ್ಲ ಇದು ಮಾಡಲ್ಲ, ಸುಮ್ಮನೆ ಬಾಯಿ ಮಾತಲ್ಲಿ ಅಲ್ಲೋಗು ಇಲ್ಲೋಗು, ನಿಮಗೆ ಕೆಲಸ ಜಾಸ್ತಿ ಆಗ್ತದೆ. ಇವತ್ತು ಬರೋನು ಒಂದು ದಿನಕ್ಕೆ ಬರೋನು ಹತ್ತು ಸಾರಿ ಬರ್ತಾನೆ ಅಂದ್ರೆ ನಿಮ್ಗೆ ಹತ್ತು ಜನ ಜಾಸ್ತಿ ಆದ್ರು ಒಂದು ಕೆಲಸಕ್ಕೆ. ನೀವು ಒಂದೇ ದಿನ ಹೇಳ್ಬಿಡಿ ಅವನಿಗೆ, ಆಗ್ತದೆ ಆಗಲ್ಲ, ಇಲ್ಲ ನಿಮಗೆ ಸಮಯಾವಕಾಶ ಬೇಕು, ದಾಖಲೆ ನೋಡ್ಬೇಕಾಗತ್ತೆ, ಹೇಳಿ ಅವನಿಗೆ ಒಂದು ವಾರ ಟೈಮ್ ಕೊಡು, ಹದಿನೈದು ದಿನ ಟೈಮ್ ಕೊಡು, ಮಾಡ್ತೀವಿ. ಸಬೂಬು ಹೇಳ್ದೆ ವಿನಾಕಾರಣ ಸಣ್ಣ ಸಣ್ಣ ಕಾರಣ ಹೇಳ್ಕೊಂಡು ಅಲಸೋದು, ಬೇರೆ ಕಾರಣಗಳನ್ನ ಇಟ್ಕೊಳ್ಳೋದು. ನಿಮಗೇನೋ ಅವನು ನಾನು ಇನ್ನೂ ಬಾ ಬಿಚ್ಚಿ ಹೇಳಬಾರ್ದು, ಇನ್ನೇನೋ ಬೇರೆ ಉದ್ದೇಶಕ್ಕೋಸ್ಕರ ಅವನ್ನ ಸತಾಯಿಸ್ತೀರ ಅಂದ್ರೆ ಇದು ಇದಂತ ಮೋಸ ನಿಮ್ಮಂತ ಇವರು ಅಧಿಕಾರಿಗಳು ನಿಜವಾಗಿ ಇರಬಾರ್ದು.
ಇದು ಮಿಸ್ಟೇಕ್ಸ್ ಏನೇನು ಮಾಡ್ತೀರಿ. ಆಮೇಲೆ ಎಷ್ಟೋ ಜನಕ್ಕೆ ಯಾರ ಹತ್ರ ಹೋಗ್ಬೇಕು ಗೊತ್ತಿಲ್ಲ. ಇಲ್ಲಿ ಕೆಲವರು ಒಂದು ಎರಡು ಮೂರು ಪರ್ಸೆಂಟ್ ಜನ ಗೊತ್ತಿರ್ಬೋದು, ಡಿ ಸಿ ಅವ್ರಿಗೆ ಹೋಗ್ಬೋದು, ಹೈಕೋರ್ಟ್ವ್ರಿಗೆ ಹೋಗ್ಬೇಕು, ಸುಪ್ರೀಂ ಕೋರ್ಟ್ವ್ರಿಗೆ ಹೋಗ್ಬೇಕು ಗೊತ್ತು. ತುಂಬ ಜನ ಹಳ್ಳಿಯವರಿಗೆ ಬರೀ ವಿ ಎನೇ ಇಂಪಾರ್ಟೆಂಟ್ ಇರ್ತಾನೆ, ಅವರಷ್ಟೇ ಕಾಣ್ ಗೊತ್ತಿರುತ್ತೆ, ಇಲ್ಲ ಪಿ ಡಿ ಒನೇ ಅಷ್ಟೇ ಗೊತ್ತಿರುತ್ತೆ ಅವ್ರಿಗೆ. ಅಪೀಲ್ ಹಾಕೋದು ಮಾಡೋದು ಗೊತ್ತೇ ಇಲ್ಲ. ಈ ಖಾತಾ ಅಂತ ತಂದಿದ್ದೀರ, ಈ ಖಾತಾ ಅಂದ್ರೇನೆ ಎಷ್ಟು ಜನ ಗೊತ್ತಿಲ್ಲ. ಇಲ್ಲಿ ಯಾಕೆ ಇದು ನಾನು ಹೇಳ್ತೀನಿ ಅಂದ್ರೆ, ಎಷ್ಟೋ ಸರ್ಕಾರಿ ಸ್ಕೀಮ್ಗಳು ಬರ್ತವೆ, ನೀವು ಈ ಖಾತಾ ಇಲ್ಲ ಅಂದ್ರೆ ಅವ್ರಿಗೆ ಮೋಸ ಆಗ್ತದೆ, ಮನೆ ಕಟ್ಕೊಳ್ಳುವಂಥ ಅವಕಾಶ ಹೋಗುತ್ತೆ, ಇನ್ನೇನೋ ಬರುತ್ತೆ. ಮೊನ್ನೆ ಅವಕ ಅವ ಅವಕಾಶದಿಂದ ವಂಚಿತರಾಗ್ತಾರೆ ನಿಮ್ಮ ಮಿಸ್ಟೇಕ್ಸಿಂದ. ಸರ್ಕಾರ ನೀಡ್ತಕ್ಕಂಥ ಏನು ಇದೆ ಬೇರೆ ಬೇರೆ ಕಾರ್ಯಕ್ರಮಗಳಡಿಯಲ್ಲಿ ಅವ್ರಿಗೆ ಫಲಾನುಭವಿಗಳಿಗೆ ಅರ್ಹತೆ ಇರ್ತದೆ. ಒಂದು ಮನೆ ಕಟ್ಕೊಳ್ಳಿಕ್ಕೆ ಜಾಗ ಬೇಕಾಗುತ್ತೆ, ಈ ಖಾತಾ ಇಲ್ಲ, ನೀವು ಮಾಡ್ತಾ ಇಲ್ಲ, ಅವನಿಗೆ ಆ ಸ್ಕೀಮ್ ಹೋಗುತ್ತೆ, ಮತ್ತೆ ಮುಂದೆ ಹೋಗುತ್ತೆ ಒಂದು ವರ್ಷ. ಇವನ್ನೆಲ್ಲ ನೀವು ಯೋಚನೆ ಮಾಡಲ್ಲ.